ಕೆಲವರಿಗೊಂದು ಪ್ರಶ್ನೆ ಬರುತ್ತೆ, ಅಲ್ಲ ಅದು ಹೇಗೆ ಸಂಸಾರವನ್ನೆಲ್ಲ ಬಿಟ್ಬಿಟ್ಟು ಇದ್ರ ಬಗ್ಗೆ ಯೋಚನೆನೇ ಮಾಡಬಾರ್ದು, ಯಾವಾಗಲೂ ದೇವರ ಚಿಂತನೆ ಮಾಡ್ತಾ ಇರಬೇಕು ಅಂತಂದ್ರೆ ಅದು ಹೆಂಗೆ ಸಾಧ್ಯ ಆಗುತ್ತೆ? ನಮ್ಮ ನಮ್ಮಿಂದ ಅದೆಲ್ಲ ಸಾಧ್ಯ ಆಗೋದು? ನಮಗೆಲ್ಲ ಕೆಲಸಗಳಿಲ್ವಾ? ತುಂಬ ಜವಾಬ್ದಾರಿ ಇದೆ, ಮನೆ ಇದೆ, ಮನೇಲಿ ಕೆಲಸ ಇದೆ, ಮಕ್ಕಳಿದ್ದಾರೆ, ತುಂಬ ಜವಾಬ್ದಾರಿಗಳಿವೆ, ಕೆಲಸಕ್ಕೆ ಹೋಗಬೇಕು. ಕೆಲಸ ಮಾಡಲಿಲ್ಲ ಅಂತಂದ್ರೆ ನಮಗೆ ಯಾರು ಏನು ಕೊಡ್ತಾರೆ? ಏನಾದರೂ ಕೆಲಸ ಮಾಡಿದರೆ ತಾನೇ ಸಂಪಾದನೆ, ಸಂಪಾದನೆ ಆದರೆ ತಾನೇ ಮನೆ ನಡೆಯುತ್ತೆ. ಇದೇನು ಇದೆಲ್ಲ ಬಿಟ್ಬಿಟ್ಟು ದೇವರ ಪಾದ ಹಿಡ್ಕೊಂಡು ಬಿಟ್ರೆ ಇದೆಲ್ಲ ಸಿಕ್ಬಿಡುತ್ತಾ ಅಂತ ಕೆಲವರೆಲ್ಲ ಕೆಲವರಿಗೊಂದು ಪ್ರಶ್ನೆ ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಳಬೇಕಾದಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ಕೆಲಸಗಳು ಇವೆ, ಪ್ರತಿಯೊಬ್ಬನಿಗೂ ಏನೋ ಒಂದು ಕೆಲಸ ಅನ್ನೋದು ಇದ್ದೇ ಇದೆ. ಪ್ರಪಂಚದಲ್ಲಿ ಲೌಕಿಕವಾದಂತಹ ಕೆಲಸಗಳನ್ನು ಪ್ರತಿಯೊಬ್ಬ ಮಾಡ್ತಾನೇ ಇರ್ತಾನೆ. ಯಾರೂ ಸಹ ಮನೆಯಲ್ಲೆಲ್ಲ ಜವಾಬ್ದಾರಿಗಳು ಇದೆಲ್ಲ ಇರುವಾಗ ಎಲ್ಲವುದನ್ನು ಬಿಟ್ಟುಬಿಟ್ಟು ದೇವರ ಹತ್ರಕ್ಕೆ ಹೋಗಿ ದೇವರ ಪಾದ ಹಿಡ್ಕೊಂಡು ಕೂತ್ಕೊಳ್ತೀನಿ ಅಂತಂದ್ರೆ ಅದು ಸಾಧ್ಯವಾಗುವುದಿಲ್ಲ, ಆ ಕೂರ್ಲೂ ಬಾರದು. ಜವಾಬ್ದಾರಿ ಅನ್ನೋದು ಸಹ ನಮಗೆ ತುಂಬಾ ಮುಖ್ಯ. ಹೇಗೆ ಭಗವಂತ ಆರಾಧನೆ ಅನ್ನೋದು ಎಷ್ಟು ಮುಖ್ಯವೋ ಅದೇ ರೀತಿಯಾಗಿ ನಮ್ಮ ಮೇಲೆ ಏನು ಜವಾಬ್ದಾರಿ ಇರುತ್ತೋ ಅದನ್ನು ನಿಭಾಯಿಸುವುದು ಸಹ ನಮಗೆ ಮುಖ್ಯವಾದಂತಹ ಕರ್ತವ್ಯ. ಅದು ಸಹ ಒಂದು ರೀತಿಯಾಗಿ ದೇವರ ಆರಾಧನೆ ಇದ್ದ ಹಾಗೆ. ನಮ್ಮ ಜವಾಬ್ದಾರಿಯನ್ನು ನಾವು ಚೆನ್ನಾಗಿ ನಿರ್ವಹಣೆ ಮಾಡುವುದು ಅನ್ನೋದು ಸಹ ಅದು ಒಂದು ರೀತಿಯಾಗಿ ಆ ಭಗವಂತನ ಆರಾಧನೆ. ಅದರಿಂದ ಅದನ್ನೂ ಮಾಡ್ತಾ ಇರಬೇಕು. ಹಾಗಂತ ಹೇಳಿ ಪೂರ್ತಿ ಅದರಲ್ಲಿ ಅದರೊಳಗೇನೆ ಮುಳುಗಬಾರದು. ನಮ್ಮ ಜೀವನ ನಡೆಸಲಿಕ್ಕೆ ಏನೋ ಜೀವನ ನಡೀಲಿಕ್ಕೆ ಒಂದಿಷ್ಟು ಸಂಪಾದನೆ ಬೇಕು. ಸಂಪಾದನೆ ಆಗಬೇಕಾದ್ರೆ ಕೆಲಸ ಮಾಡಬೇಕು, ಪ್ರಪಂಚಕ್ಕೆ ಹೋಗಬೇಕು, ಹೊರಗಡೆ ವ್ಯಾವಹಾರಿಕ ಪ್ರಪಂಚಕ್ಕೆ ಹೋಗಬೇಕು, ಸಂಪಾದನೆ ಮಾಡಬೇಕು, ಕೆಲಸ ಮಾಡಬೇಕು, ಇದನ್ನೆಲ್ಲ ಮಾಡಬೇಕು. ಆದರೆ ಪೂರ್ತಿ ಅದರೊಳಗೇನೆ ಮುಳುಗಿದ್ಬಿಟ್ರೆ ಅದರಿಂದ ನಮಗೆ ಶಾಶ್ವತವಾದಂತಹ ಫಲವು ಸಿಕ್ಕುವುದಿಲ್ಲ. ಅದರ ಜೊತೆಗೆ ಇದು ನಮಗೆ ಅತ್ಯಂತ ಅವಶ್ಯಕ. ಅಂದ್ರೆ ಏನು, ಯಥಾವತ ಏನು ಹೇಳ್ದಂಗಾಯ್ತು, ನಮ್ಮ ಜೀವನ ನಡೆಸಲಿಕ್ಕೆ ಲೌಕಿಕವಾದಂತಹ ವ್ಯವಹಾರಗಳು ಇದೆಲ್ಲ. ನಮ್ಮ ಜೀವನ ಸಾರ್ಥಕ ಆಗಲಿಕ್ಕೆ, ಈ ಮನುಷ್ಯ ಜನ್ಮ ನಮಗೇನು ಸಿಕ್ಕಿದೆಯೋ ಇದು ಸಾರ್ಥಕವಾಗಲಿಕ್ಕೆ ಭಗವಂತನ ಆರಾಧನೆ. ಜೀವನವನ್ನು ನಡೆಸುವುದು ಒಂದು ಕೆಲಸ, ಈ ಜೀವನವನ್ನು ಸಾರ್ಥಕವನ್ನಾಗಿ ಮಾಡಿಕೊಳ್ಳುವುದು ಒಂದು ಕೆಲಸ. ಬರೀ ಜೀವನ ನಡೆಸಲಿಕ್ಕೆ ಮಾತ್ರ ಏನ್ ಬೇಕೋ ಅಷ್ಟನ್ನು ಮಾತ್ರ ನಾನು ಮಾಡ್ತೀನಿ, ಮತ್ತೆ ಈ ದೇವರ ಆರಾಧನೆ ಇದು ಯಾವುದನ್ನು ಮಾಡುವುದಿಲ್ಲ ಅಂತಂದ್ರೆ ಆಗ ಆ ಕೆಲಸಗಳು ಮನುಷ್ಯ ಮಾಡುವುದೇನಿದೆ, ಪ್ರಾಣಿಗಳು ಮಾಡ್ತಾ ಇವೆ. ಪ್ರಾಣಿಗಳು ಸಹ ಜೀವನ ನಡೆಸಲಿಕ್ಕೆ ಏನ್ ಬೇಕಾಗಿದೆಯೋ ಅದನ್ನೆಲ್ಲ ಮಾಡ್ತಾ ಇರ್ತವೆ. ಪ್ರಾಣಿಗಳಿಗೆ ಗೊತ್ತಿರುವ ಪ್ರಾಣಿಗಳಿಗೆ ಇರುವಂತಹ ಗೊತ್ತಿರುವಂತಹ ವಿಷಯ ಯಾವುದು? ತನ್ನ ಆಹಾರವನ್ನು ಸಂಪಾದನೆ ಮಾಡಿಕೊಳ್ಳೋದು. ಪ್ರತಿಯೊಂದು ಆ ಪ್ರಾಣಿಗೂ ಒಂದು ಸಣ್ಣ ಇರುವೆಯಿಂದ ಹಿಡಿದು ದೊಡ್ಡ ಪ್ರಾಣಿ ತನಕ, ಆನೆ ಇತ್ಯಾದಿಗಳ ತನಕ ಪ್ರತಿಯೊಂದಕ್ಕೂ ಅದರ ಆಹಾರ, ತನಗೆ ಬೇಕಾದ ಆಹಾರ ಎಲ್ಲಿದೆ, ಅದನ್ನು ನಾನು ಹೇಗೆ ಸಂಪಾದನೆ ಮಾಡಿಕೊಳ್ಳಬೇಕು ಅನ್ನೋ ವಿಚಾರದ ಬಗ್ಗೆ ಗೊತ್ತಿದೆ. ಎಲ್ಲ ಪ್ರಾಣಿಗಳಲ್ಲೂ ಇಂಥ ಒಂದು ತಿಳುವಳಿಕೆ ಇದೆ.
ಅಥವಾ ಇನ್ನೊಂದು ಯಾವುದಾದ್ರೂ ಒಂದು ಪ್ರಾಣಿ ತನ್ನನ್ನೇನಾದ್ರೂ ಮಾಡ್ಲಿಕ್ಕೆ ಬಂದಾಗ ಅದರಿಂದ ತನ್ನನ್ನು ಹೆಂಗೆ ಕಾಪಾಡಿಕೊಳ್ಳಬೇಕು, ಸಾಧ್ಯವಾದಷ್ಟು ಹೇಗೆ ತನ್ನನ್ನು ಕಾಪಾಡಿಕೊಳ್ಳಬೇಕು ಅನ್ನೋ ವಿಚಾರವೂ ಪ್ರಾಣಿಗಳಿಗೆ ಗೊತ್ತಿದೆ ಅಷ್ಟೇ. ಅದಕ್ಕಿಂತ ಜಾಸ್ತಿ ಹೆಚ್ಚಿನ ತಿಳುವಳಿಕೆ ಪ್ರಾಣಿಗಳಿಗೆ ಇರುವುದಿಲ್ಲ. ಆಹಾರ ಸಂಪಾದನೆ ಮಾಡಿಕೊಳ್ಳುವುದು, ಬೇರೆ ಪ್ರಾಣಿಯಿಂದ ತನ್ನನ್ನು ಕಾಪಾಡಿಕೊಳ್ಳುವುದು, ಇಷ್ಟು ತಿಳುವಳಿಕೆ ಪ್ರತಿಯೊಂದು ಪ್ರಾಣಿಗೂ ಇದ್ದೇ ಇದೆ. ನಮ್ದು ಸಹ ನಮ್ಮ ತಿಳುವಳಿಕೆಯನ್ನು ನಾವು ಇಷ್ಟಕ್ಕೆ ಸೀಮಿತ ಮಾಡ್ಕೊಳ್ತೀವಿ ಅಂತ ಹೇಳುವುದಾದ್ರೆ ಆಗ ಮನುಷ್ಯನಿಗೂ ಪ್ರಾಣಿಗಳಿಗೂ ವ್ಯತ್ಯಾಸವೇ ಇರುವುದಿಲ್ಲ. ಆದರೆ ವಾಸ್ತವವಾಗಿ ಮನುಷ್ಯನ ತಿಳುವಳಿಕೆ ಇಷ್ಟಕ್ಕೆ ಸೀಮಿತ ಅಲ್ಲ. ಒಂದು ಪ್ರಾಣಿಗಳಿಗೆ ಅದಕ್ಕಿಂತಲೂ ಹೆಚ್ಚು ನಾವು ಹೇಳ್ಕೊಡ್ಲಿಕ್ಕಾಗುವುದಿಲ್ಲ. ಒಂದು ಒಂದು ಪ್ರಾಣಿಯನ್ನು ಮುಂದೆ ಕೂರಿಸ್ಕೊಂಡು ಅದಕ್ಕೆ ಎಷ್ಟು ಸಲ ಹೇಳಿದ್ರೂ ಅದಕ್ಕೆ ಅರ್ಥವಾಗುವುದಿಲ್ಲ. ನಾವು ಏನು ಶಾಸ್ತ್ರೀಯವಾದ ವಿಷಯಗಳನ್ನು ಯಾವುದನ್ನು ಹೇಳಕ್ಕಾಗುವುದಿಲ್ಲ. ಆದರೆ ಮನುಷ್ಯನಿಗಾದರೆ ಹಾಗಲ್ಲ. ಮನುಷ್ಯನಿಗೆ ಏನಾದರೂ ಒಂದು ಕೆ ಒಳ್ಳೆ ವಿಷಯಗಳನ್ನು ಹೇಳಿದರೆ ಅದನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಇದೆ, ಅದನ್ನು ಸರಿಯಾಗಿ ಆಚರಣೆ ಮಾಡುವಂತಹ ಶಕ್ತಿನೂ ಮನುಷ್ಯನಿಗಿದೆ. ಆದರೆ ಅದಕ್ಕೊಂದು ಪ್ರಯತ್ನ ಬೇಕು. ಆ ಪ್ರಯತ್ನವನ್ನು ಮಾಡಿ ನಮಗೆ ದೊಡ್ಡವರು ಯಾವ ಒಂದು ಮಾರ್ಗವನ್ನು ಉಪದೇಶ ಮಾಡ್ತಾರೋ ಆ ಮಾರ್ಗದಲ್ಲಿ ಹೋಗಿ ಭಗವಂತನ ಆರಾಧನೆಯನ್ನು ಮಾಡುವುದು ಅದು ಮನುಷ್ಯನಿಗೆ ಸಾಧ್ಯವಾಗುತ್ತೆ.